ಹಾಯ್ ಎಲ್ಲ ನನ್ನ ಕನ್ನಡ ಅಭಿಮಾನಿಗಳಿಗೆ ನನ್ನ ನಮಸ್ಕಾರಗಳು. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ನೀವೆಲ್ಲ ಯೋಚನೆ ಮಾಡ್ಬೋದು, ಏನೇ ಪ್ರಾಬ್ಲಮ್ ಬಂದ್ರೂ ನಮಗೆ ರಾಜಕೀಯದಲ್ಲಿ ನಮ್ಮ ಪಕ್ಷಗಳಿದ್ದಾವೆ, ನಮ್ಗೆ ಎಲ್ಪ್ ಮಾಡ್ತಾರೆ, ನಮಗೇನೋ ಒಂದು ಸಹಾಯ ಸಿಗುತ್ತೆ ಅಂತ ನೀವೆಲ್ಲ ಅಂದ್ಕೊಂಡಿರ್ತೀರ. ಆದರೆ ನೀವೇ ಯೋಚನೆ ಮಾಡಿ, ಕೊರೋನಾ ಅಂತ ಒಂದು ಮಾರಿ ಬಂತು, ಆವಾಗ ಯಾರಿಗೆ ಏನೇನು ಎಲ್ಪ್ ಸಿಕ್ಕಿದೆ ಅಂತ ಸ್ವಲ್ಪ ಯೋಚನೆ ಮಾಡಿ. ಆಮೇಲೆ ಈ ಪ್ರೆಸೆಂಟ್ ಸಿಚುವೇಶನ್ನೇ ತೊಗೊಳ್ಳಿ, ಏನಾದರೂ ಆಗಲಿ ಒಂದು ಹಿಂದೂ ಮುಸ್ಲಿಂ ಗಲಾಟೆ, ಅದು ಬಿಟ್ಟರೆ ಜನರು ಜನರ ಮಧ್ಯೆ ಗಲಾಟೆ, ಇಲ್ಲ ಪಕ್ಷ ಪಕ್ಷದ ಮಧ್ಯೆ ಗಲಾಟೆ, ಅದು ಬಿಟ್ಟರೆ ಜನರದ ಪರವಾಗಿ ಯಾರಾದರೂ ಮಾತಾಡ್ತಾರಾ, ಜನರ ಪರವಾಗಿ ಏನಾದರೂ ಕೆಲಸ ಆಗ್ತಾಯಿದೆಯಾ, ಅದನ್ನು ಯೋಚನೆ ಮಾಡಿ. ನಾನು ಯಾ ಎಷ್ಟೊಂದು ಯೋಚನೆ ಮಾಡ್ತಾಯಿದ್ದೆ, ಯೂಟ್ಯೂಬಲ್ಲಿ ಎಲ್ಲ ಥರನೂ ವಿಡಿಯೋ ಮಾಡ್ತಾರೆ, ನಾವೊಂಥರ ಡಿಫ್ರೆಂಟಾಗಿ ಮಾಡೋಣ ಅಂಥೇಳಿ ರಾಜಕೀಯದ ಬಗ್ಗೆ ಯೋಚನೆ ಮಾಡಿದೆ. ಏನೆಲ್ಲ ಬೆಳವಣಿಗೆ ತರ್ಬೋದು, ರಾಜಕೀಯದಲ್ಲಿ ಏನೆಲ್ಲ ಚೇಂಜಸ್ ಮಾಡ್ಬೋದು ಅಂತ ಎಲ್ಲ ಯೋಚನೆ ಮಾಡಿದೆ. ಎಲ್ಲ ಸಾಧ್ಯ ಇದೆ, ಯಾವುದೂ ಆಗಲ್ಲ ಅಂತ ಏನಿಲ್ಲ. ಆದರೆ ನೀವು ಯೋಚನೆ ಮಾಡ್ಬೇಕು ಸ್ವಲ್ಪ ಎಲ್ಲರೂ, ಏನು ನಮ್ಗೆ ಎಲ್ಪ್ ಆಗುತ್ತೆ. ಈಗ ಒಂದು ಸ್ಕೂಲ್ ಫೀಸ್ ಕಮ್ಮಿ ಮಾಡ್ತಾವ್ರ, ಒಂದು ರೋಡ್ಗಳು ನೋಡಿದ್ರೆ ಎಷ್ಟು ಜನ ಸಾಯ್ತವ್ರೆ, ಮೊನ್ನೆ ಯಾವುದೋ ಹುಡುಗ ಆಟ ಆಡೋಕೆ ಹೋಗಿ ಗೇಟ್ ಬಿದ್ದು ಸತ್ತೋದ, ಎಲ್ಲ ಪ್ರಾಬ್ಲಮ್. ಮತ್ತು ಇನ್ನು ಗುಂಡಿಗಳ್ನ ಹತ್ತು ದಿನ ಡೆಡ್ಲೈನ್ ಅಂತ ಕೊಟ್ಟರು, ಇನ್ನೂ ಗುಂಡಿಗಳು ಹಂಗೆ ಇದಾವೆ. ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಎಷ್ಟು ಗುಂಡಿಗಳು ಬೇಕು ಹೇಳಿ, ಇನ್ನೂ ತೋರಿಸ್ಬೋದು. ಯಾವುದು ಕೆಲಸಗಳು ಸರಿಯಾಗಿ ಮಾಡ್ತಾಯಿಲ್ಲ. ಸುಮ್ಮನೆ ಅಲ್ಲಿ ಮೀಡಿಯಾದವ್ರಿಗೆ ತೋರ್ಸೋಕೆ ಒಂದು ಸ್ವಲ್ಪ ಮಾಡ್ತಾರೆ ಅಷ್ಟೇ, ಒಂದೆರಡು ದಿನ ಕೆಲಸ ಆಗುತ್ತೆ, ಮತ್ತು ಅದೇ ಬಾಳೆ. ಮಳೆ ಬಂದರೆ ಅದೇ ನೀರು ತುಂಬ್ಕೊಳೋದು, ಮತ್ತು ಅದೇ ಗುಂಡಿಗಳು ಬೀಳೋದು. ನಮಗೇನಂತ ಒಂದು ಜನ್ರಿಗೆ ಏನೂ ಒಂದು ಎಲ್ಪ್ಗಳಾಗ್ತಾಯಿಲ್ಲ. ಆಮೇಲೆ ಕಷ್ಟದಲ್ಲಿ ಇನ್ನೂ ಎಷ್ಟೊಂದು ಜನ ಇದ್ದಾರೆ. ಫಸ್ಟು ಕಷ್ಟದಿಂದ ಎಲ್ಲರನ್ನೂ ಮುಕ್ತಿ ಮಾಡಬೇಕು. ಸುಮ್ಮನೆ ಹೇಳ್ತಾರೆ ಇವರು ರಾಮರಾಜ್ಯ ಮಾಡಬೇಕು, ಜನರನ್ನ ಹಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕು ಅಂತ. ಜನ್ರಿಗೊಂದು ಉದ್ಯೋಗನೇ ಕೊಡ್ತಾಯಿಲ್ಲ. ಒಂದು ಈಗ ಅದೇನೋ ಫ್ರೀ ಅಂತ ಗ್ಯಾರಂಟಿಗಳು ಮಾಡವ್ರೆ, ಅದನ್ನು ಒಂದು ನ್ಯಾಯವಾಗಿ ಕೊಡಲ್ಲ. ಸುಮ್ಮನೆ ಒಂದು ಓಟ್ಗೋಸ್ಕರ ಏನೋ ಒಂದು ಹೇಳೋದು, ಅಧಿಕಾರಕ್ಕೆ ಬರೋದು, ಅದು ಬಿಟ್ಟರೆ ಇನ್ನೇನು ಜನರಿಗೆ ಏನೂ ಹೆಲ್ಪ್ ಮಾಡ್ತಾಯಿಲ್ಲ. ಇದನ್ನೆಲ್ಲ ಯೋಚನೆ ಮಾಡಿ ತಿಳಿದಿರೋರು ಆದಷ್ಟು ಹುಡುಗರು ಯುವಕರು ಇದನ್ನೆಲ್ಲ ಸ್ವಲ್ಪ ಯೋಚನೆ ಮಾಡಬೇಕು. ಆಮೇಲೆ ಆದಷ್ಟು ಶೇರ್ ಮಾಡಿ ವಿಷಯಗಳ್ನ. ರಾಜಕೀಯದಲ್ಲಿನೂ ಬದಲಾವಣೆ ಮಾಡ್ಬೋದು. ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲ ನಾವು ಅಷ್ಟೇ ಐದು ವರ್ಷಕ್ಕೊಂದ್ಸಲ ಯೋಚನೆ ಮಾಡಿ ಹಾಕ್ಬಿಡೋದು ಓಟು, ಆಮೇಲೆ ಬೈಕೊಂಡು ಕೂತ್ಕೊಳೋದು, ಇದೇ ಮುಂದುವರಿಬಾರ್ದು. ಆದಷ್ಟು ಬದಲಾವಣೆ ತರೋಣ ರಾಜಕೀಯದಲ್ಲಿ. ತುಂಬ ಕೆಲಸ ಮಾಡ್ಬೋದಾಗಿದೆ. ಸ್ವಲ್ಪ ಎಲ್ಲರೂ ಇದ್ರ ಬಗ್ಗೆ ಯೋಚನೆ ಮಾಡಿ. ಬರೀ ತಿನ್ನೋದು, ಫುಡ್ ವ್ಲಾಗು, ಪ್ಲೇಸ್ ವ್ಲಾಗು, ತಿನ್ನೋದು, ಬರೀ ಇದನ್ನೇ ನೋಡ್ತಾ ಇರಬೇಡಿ. ಸ್ವಲ್ಪ ನಮ್ಮ ಬಗ್ಗೆ, ಮುಂದಿನ ಪೀಳಿಗೆ ಬಗ್ಗೆ ಯೋಚನೆ ಮಾಡಿ. ನಾವು ಹಿಂಗೆ ಅನ್ಕೊಂಡು ಹೋದರೆ ಮುಂದೆ ಅಷ್ಟೇ. ಈಗೆಲ್ಲ ಬೇರೆ ದೇಶಗಳಲ್ಲೆಲ್ಲ ಗಲಾಟೆಗಳು ಆಗ್ತಾಯಿದ್ದಾವೆ, ರಾಜ ಪ್ರಧಾನಿಗಳಿಗೆ ಹೊಡಿಯೋಕೆ ಹೋಗಿದ್ದಾರೆ, ಆ ಥರ ಎಲ್ಲ ಸಿಚುವೇಶನ್ ಬಂದರೂ ಬರ್ಬೋದು. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಫಸ್ಟು ರಾಜಕೀಯನ ಸರಿ ಮಾಡಿದ್ರೆ ಇಡೀ ರಾಜ್ಯನೇ ಸರಿ ಮಾಡ್ಬೋದು ಅನ್ನೋದು ನನ್ನ ಕಲ್ಪನೆ. ಮಾಡ್ಬೋದು ಎಲ್ಲ, ನೀವೆಲ್ಲ ಪ್ರಯತ್ನ ಪಟ್ಟರೆ ಹಾಗೇ ಆಗುತ್ತೆ. ಆದಷ್ಟು ವಿಡಿಯೋನ ಶೇರ್ ಮಾಡಿ. ಅದು ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.